ಇದು ಧರ್ಮಣ್ಣನ ಧರ್ಮದ ಮನೆ. ಈ ಧರ್ಮದ ಮನೆಯಲ್ಲೇ ಅಧರ್ಮ ಮಾಡಲು ಬಂದಿದ್ದೀನಿ. ಸೀತಾ, ಏ ಸೀತಾ, ಬರ ಹೊರ್ಗ. ಏ ಸೀತಾ, ಬರ ಹೊರ್ಗ.
ಶಂಕರಣ್ಣ, ಅಣ್ತರೆಲ್ಲ ತೋಟಕ್ಕೆ ಹೋಗಿದ್ದಾರೆ.
ನಿಮ್ಮ ಅಣ್ಣದವ್ರು ಇಲ್ದೋದತ್ ನೋಡಿ ನಾ ಬಂದಿರೋದು ಸೀತಾ. ಇವತ್ತು ನೀನು ನಮ್ಮ ದೇವೇಂದ್ರನ ಮಂಚದ ರಾಣಿ ಆಗ್ಬೇಕು, ಗೊತ್ತಾಯ್ತಾ? ಏನಿವಳ ಸೌಂದರ್ಯ, ಏನಿವಳ ರೂಪ, ಇಂಥ ಚಂದ್ರ ಚಕೋರಿನ ಆ ದೇವೇಂದ್ರ ಗೊಪ್ಪಿತ್ತ ಇಲ್ಲ, ಇವಳ ನಾನೇನ್ ಬೋಗ್ಸ್ಬೇಕು? ಸೀತಾ, ಬಾ ಸೀತಾ, ಈ ಶಂಕರನ ತೋಳ್ತಕ್ಕಲ್ಲೇ ಒಲಿದು ಒಂದಾಗು. ಬಾ ಸೀತಾ ಬಾ, ಈ ಶಂಕರನ ತೋಳ್ತಕ್ಕಲ್ಲಿ ಒಲಿದು ಒಂದಾಗು.
ಅಣ್ಣ ಬೇಡ ಅಣ್ಣ, ನೀವು ನನ್ನ ಬಯಸೋದು ತಪ್ಪು. ನೋಡಿ, ಈಗಾಗಲೇ ಚಂದ್ರ ಜೊತೆ ನನ್ನ ಮದುವೆ ನಿಮ್ಮ ಕಾಲಿದು ಬೇಳ್ಕೋತೀನಿ, ದಯವಿಟ್ಟು ನಾನೇನು ಮಾಡಬೇಡಿ.
ಛೇ ಛೇ, ಹೇಳು ಸೀತಾ ಹೇಳು. ನೀ ಕಾಲಿಡ್ದು ಇದೇ ಥರ ಕಾಲಿಡ್ದು ನನ್ನ ತಂಗಿ ಸುಮಾ ಇದೇ ಥರ ಬೇಡ್ದಲ್ಲ, ಬಿಟ್ಟ ನಿಮ್ಮ ಅಣ್ಣ ಬಿಡ್ನಿಲ್ಲ ತಾನೆ? ಅವಳ ತಂಗಿ ಶೀಲ ಹಾಳು ಮಾಡಿ ಅವಳ ಸಾವಿಗೆ ಕಾರಣ ಆಗ್ಬಿಟ್ಟ.
ಅಣ್ಣ, ನಿನ್ ತಂಗಿಗೆ ಯಾರೋ ಅನ್ಯಾಯ ಮಾಡಿದ್ರು ಅಂತ ನನ್ನ ಜೀವದ ಜೊತೆ ಯಾಕೆ ಆಟ ಆಡ್ತೀರಾ? ನಿಮ್ಮ ಕೈ ಮುಗುದಲ್ಲ, ಕಾಲ್ ಮುಗಿದ್ ಕೇಳ್ಕೋತೀನಿ ಅಣ್ಣ.
ಏ ಹೇಳ ಮೇಲೆ.
ನೋಡಿ, ದಯವಿಟ್ಟು ನನ್ನೇನು ಮಾಡಬೇಡಿ, ನಿಮ್ಮ ಮರ್ಯಾದೆಗೆ ಕುಂತು ತಗೋಬೇಡಿ.
ಮಾನ ಮರ್ಯಾದೆ ಯಾವಾಗ ನಾನು ಸತ್ತಿದ್ದಂಗಿ ಸ್ವರ್ಗ ಸೇರ್ಲು ಆವತ್ತೇ ಹೋಯ್ತು ಮಾನ ಮರ್ಯಾದೆ ಮಣ್ಪಾಲು ಸೀತಾ. ಮಾನ ಮರ್ಯಾದೆಗೆ ಎದುರು ನಾ ಏಡಿ ನಾನಲ್ಲ ಸೀತಾ. ಬಾರೇ ಒಲಿದು ಒಂದಾಗು ಈ ಶಂಕರನ ತೋಳ್ತೆಕೆಯಲ್ಲಿ.
ಅಣ್ಣ, ಮರ್ಯಾದೆಯಿಂದ ಇಲ್ಲಿಂದ ಹೊರಗಡೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ ಸಾವು ನನ್ನ ಕೈಯಲ್ಲೇ ಆಗುತ್ತೆ.
ಏನ ಸಾವು ಸೀತಾ? ಈ ಶಂಕರನ್ ಸಾವು ನಿನ್ ಕೈಲಿದೆ ಸೀತಾ. ಅದು ಕನಸಿನ ಮಾತು ಸೀತಾ, ಕನಸಿನ ಮಾತು. ಈ ಶಂಕರನ ಗುರಿ ಯಾವತ್ತೂ ತಪ್ಪಿಲ್ಲ, ಬಂದ್ ಕೆಲ್ಸನ ಪೂರೈಸ್ಕೊಂಡೇ ಹೋಗೋದು ಸೀತಾ.
ಬಾ ಸೀತಾ ಬಾ, ಬಾ ಸೀತಾ ಬಾ.
ಬೇಡ, ನನ್ನೇನು ಮಾಡ್ಬೇಡ, ನಿನ್ ಕೈ ಮುಗಿದ್ ಬೇಡ್ಕೊಂತೀನಿ, ನನ್ನ ಬಿಟ್ಬಿಡು. ಬೇಡ, ನನ್ನೇನು ಮಾಡ್ಬೇಡ, ಬಿಟ್ಬಿಡು, ಬಿಟ್ಬಿಡು, ಬೇಡ. ಅಯ್ಯೋ ಅಮ್ಮ, ಬಿಟ್ಬಿಡು, ಅಮ್ಮ, ಅಮ್ಮ.
ಧರ್ಮ, ಸೀತಾಳಂಗ ಸುಖನ ಅನುಭವಿಸುತ್ತಾಯ್ತು. ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಕ್ತು. ಏ ಧರ್ಮ, ಏ ಧರ್ಮ, ನಿನ್ನ ಧರ್ಮನ ಮೆಟ್ಟಿ ನಿಂತ ಕಣ. ನಿನ್ನ ಧರ್ಮ ನನ್ ಪಾದ ಸೇರ್ತು. ಸೀತಾ, ಏ ಸೀತಾ, ಯಾರು ಬಂದ್ ಕೇಳಿದ್ರ ಯಾರು ಬರ್ಲಿಲ್ಲ, ಏನು ಹಾನಿಲ್ಲ ಅಂತ. ನಾ ಇನ್ ಬರ್ಲಾ ಸೀತಾ?
ಆ ಸೂತ್ರಧಾರನು ಆಡಿಸಿದಂತೆ ಆಡಲೇಬೇಕು, ಅವನಿಚ್ಛೆಯಂತೆ ನಗಬೇಕು, ಅವನಾಣತಿಯಂತೆ ಅಳಬೇಕು. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೇ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ. ಓ ಮಲ್ಲೆ ಹೂವೆ ನಿನಗೆಲ್ಲ ನೋವೇ, ಆಸರೆ ನಿನಗಿಲ್ಲ, ಬೇಡಿದ ಸುಖವು ಕನಸಾಯ್ತೆ, ಅಂದದ ಬದುಕು ಬರಡಾಯ್ತೆ.
ಅಲ್.
ದೇವ್ರೆ, ನಾನೇನ್ ತಪ್ಪು ಮಾಡ್ದೆ ಅಂತ ನನಗಿಂತ ಶಿಕ್ಷೆ ಕೊಟ್ಟಪ್ಪ. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಳ್ಳೋ ಹಾಗೆ ಮಾಡ್ದೆ. ಈಗ ಯೌವನಕ್ಕೆ ಬಂದಾಗ ಒಬ್ಬ ಯುವಕನಿಂದ ನನ್ ಬಾಳ್ನೆ ಹಾಳಾಗೋಗಕ್ ಮಾಡ್ದಲ್ಲ. ಯಾವ ತಪ್ಪಿಗಾಗಿ ಈ ಶಿಕ್ಷೆ? ಯಾವ ತಪ್ಪಿಗಾಗಿ ಈ ಶಿಕ್ಷೆ ಹೇಳು? ಯಾರದು ನಗ್ತಿರೋದು?
ನಿನ್ನ ಪಾಲಿನ ವಿಧಿ.
ಯಾಕೆ ಯಾಕೆ ನನ್ ನೋಡಿ ಈ ರೀತಿ ನಗ್ತಾ ಇದೀಯಾ?
ಯಾಕೆಂದ್ರೆ ನೀನೀಗ ನಾಯಿ ಮುಟ್ಟಿದ ಮಡಕೆ, ಒಡೆದ ಕನ್ನಡಿ.
ಹೌದು.
ಈ ನಿನ್ನ ಹಾಳು ಮುಖನ ನಿಮ್ಮ ಅಣ್ಣಂದ್ರೆ ತೋರಿಸ್ತೀಯಾ?
ಇಲ್ಲ, ನನ್ನ ಹಾಳು ಮುಖನ ನಮ್ಮ ಅಣ್ಣಂದಿರಿಗೆ ನಾನು ತೋರ್ಸಲ್ಲ.
ಹಾಗಾದ್ರೆ ನೀನ್ ನನ್ನ ಮನಸಾರೆ ಪ್ರೀತಿಸಿರುವ ಆ ಚಂದ್ರವಿಗೆ ಈ ನಿನ್ನ ಮೈಲ್ಗೆ ಶರೀರ ನಾನು ನೀಡ್ತೀಯಾ?
ಇಲ್ಲ, ಅದು ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಹಾಗಾದ್ರೆ ನಿನ್ನಂಥವರು ಬದುಕಿರುವುದಕ್ಕಿಂತ ಸಾಯುವುದೇ ಮೇಲು.
ಹೌದು, ನಾನು ಸಾಯೋದು ಸರಿ, ನಾನ್ ಬದುಕಿರ್ಬಾರ್ದು, ನಾನ್ ಸಾಯ್ಬೇಕು.
ಸೀತಾ, ಏನಮ್ಮ ನಿನ್ನ ವ್ಯವಸ್ಥೆ? ಆತ್ಮಹತ್ಯೆಗೆ ಕೈ ಹಾಕಿದ್ಯಲ್ಲ, ನಮ್ಮಿಂದ ನಿನಗೇನ್ ತೊಂದರೆ ಆಗಿದೆ ಹೇಳಮ್ಮ ಸೀತಾ.
ಮಾತಾಡು ಸೀತಾ, ಮಾತಾಡಮ್ಮ. ಯಾಕಮ್ಮ ಇಂಥದ್ದು ಸಾಹಸಕ್ಕೆ ಕೈ ಹಾಕ್ತೆ?
ಅಯ್ಯೋ,
ನಾವೇನಮ್ಮ ಅನ್ಯಾಯ ಮಾಡಿದೀವಿ ನಿನಗೆ?
ಏನು ಅಂತ ಹೇಳಣ್ಣ, ಏನು ಅಂತ ಹೇಳಿ?
ಅಯ್ಯೋ,
ಸೀತಾ, ನಿನಗಾದ ಕಷ್ಟದ ಕಡಲನ್ನು ಈ ಅಣ್ಣಂದಿರ ಮುಂದೆ ಹೇಳು ಸೀತಾ.
ಹೇಳು ತಾಯಿ, ಹೇಳು. ನಿನ್ನ ಮನಸ್ಸಿನಲ್ಲಿ ಸಾಗರದಷ್ಟು ದುಃಖ ಇಟ್ಕೊಂಡು ದುಃಖಿಸಬೇಡಮ್ಮ, ಹೇಳಮ್ಮ.
ನಾನೇನಾದ್ರೂ ಹೇಳಿದ್ರೆ ನೀವು ಬೇಡ ಅಣ್ಣ, ಇದ್ರ ಬದಲು ನೀವಿಬ್ರು ನಿಮ್ ಕೈಯಾರ ನನಗೊಂದು ದೊಡ್ಡ ವಿಷ ಕೊಟ್ಬಿಡಿ, ಕೊಡಿಸ್ತಾ ಇದ್ದೇನೆ.
ಸೀತಾ, ನೀನು ಅನ್ನಪೂರ್ಣೇಶ್ವರಿ, ಸಾಕ್ಷಾತ್ ಅಕ್ಕ ಮಹಾದೇವಿ. ನಿನ್ನಂತವಳಿಗೆ ವಿಷ ಕೊಟ್ಟು ವಿಷಕಂಠನಾಗಲಾರೆ ಸೀತಾ, ವಿಷಕಂಠನಾಗಲಾರೆ.
ಸೀತಾ, ಅದೇನಾಯ್ತು ಅಂತ ನನ್ನ ಹತ್ರ ಹೇಳಮ್ಮ. ನೀನೀಗ ಅಳ್ತಾ ಕೂತ್ಕೊಂಡ್ರೆ ನಮ್ಗೆ ಹೇಗಮ್ಮ ಅರ್ಥ ಆಗುತ್ತೆ?
ಇವತ್ತು ಈ ಸೀತಾ ತನ್ನ ಬಾಳಲ್ಲಿ ಆಶಾ ಗೋಪುರನ ಕಟ್ಕೊಂಡಿದ್ಲಲ್ಲ, ಅದೆಲ್ಲ ಕುಸ್ತೋಯ್ತಣ್ಣ, ಕುಸ್ತೋಯ್ತು. ಆ ಶಂಕರ ಇವತ್ತು ಶೀಲನ್, ನನ್ನ ಶೀಲನ ಹಾಳು ಮಾಡ್ಬಿಟ್ಟ ಅಣ್ಣ,
ಸೀತಾ!
ಹಾಳು ಮಾಡ್ಬಿಟ್ಟ.
ಅಯ್ಯೋ
ಈಗ ನಾನು ನಾಯಿ ಮುಟ್ಟಿದ ಮಡಿಕೆ ಆಗಿದ್ದೀನಿ ಅಣ್ಣ.
ಸೀತಾ, ಅಯ್ಯೋ ಸೀತಾ, ಯಾಕಮ್ಮ ಇಂಥ ಕೆಲಸ ಮಾಡಿ? ಭವ್ಯ ಭವಿಷ್ಯದ ಬೆಳಕನ್ನು ಕಾಣಬೇಕಾದವಳು ಕತ್ತಲೆಯಲ್ಲಿ ಮುಳುಗುಟ್ಟಲ್ಲಮ್ಮ, ಕತ್ತಲೆಯಲ್ಲಿ ಮುಳುಗುಟ್ಟೆ.
ಸೀತಾ, ನಸ್ವರವಾಗೋಯ್ತಲ್ಲಮ್ಮ ನಿನ್ನ ಬಾಳು. ಅಸಹಾಯಕ ಹೆಣ್ಣೊಂದನ್ನು ಬಲಾತ್ಕಾರದಿಂದ ಶೀಲಹರಣ ಮಾಡುತ್ತಿರುವಾಗ ಕಂಡರೂ ಕಾಣದಂತೆ ಕಣ್ಣು ಮುಚ್ಚಿ ಕುಳಿತಿದ್ಯಲ್ಲಪ್ಪ ಕಲ್ಲು ದೇವರೇ. ದೇವರೇ, ಅಂದು ದ್ರೌಪದಿಯ ಮಾನ ಕಾಪಾಡಿದ ನೀನು ಇಂದು ನನ್ನ ತಂಗಿ ಕಾಪಾಡಿ ಕಾಪಾಡಿ ಎಂದು ಕಣ್ಣು ಬೇಡಿಕೊಂಡರು. ಅವಳ ಕೂಗು ನಿನಗೆ ಕೇಳಲಿಲ್ಲವೇ? ನನ್ನ ತಂಗಿಯ ಬಾಳೆಂಬ ಚಿಗುರನ್ನೇ ಚಿವುಟಿದೆಯಲ್ಲ, ನಿನ್ನ ಜೀವ ಸಹಿತ ಬಿಡಲ್ಲ ಕಣಲೇ, ನಿನ್ನ ಜೀವ ಸಹಿತ ಬಿಡಲ್ಲ.
ಅಶೋಕ್, ಸಮಾಧಾನ ಮಾಡ್ಕಪ್ಪ.
ಅಣ್ಣ, ಇಂತಹ ಸಮಯದಲ್ಲಿ ಹೇಗಣ್ಣ ಸಮಾಧಾನ ಮಾಡ್ಕೊಳ್ಳೋದು?
ಅಶೋಕ್, ಅವನು ನಮ್ಮ ತಂಗಿಯ ಶೀಲ ಹಾಳು ಮಾಡಿದ ಪಶ್ಚಾತ್ತಾಪಕ್ಕೆ ನೀನು ಅವನ ಕಥೆನ ಮುಗಿಸ್ಬಿಟ್ರೆ ಸೀತಾ ಕಳ್ಕೊಂಡ್ ಶೀಲ ಮತ್ತೆ ಬರುತ್ತೇನಪ್ಪ? ಅವನು ಕುಡಿದ ಅಮಿಲಿನಲ್ಲಿ ಆ ರೀತಿ ಮಾಡಿದ್ದಾನೆ, ಅದಕ್ಕೆ ಯಾರಿಂದ ಏನು ಮಾಡಲು ಸಾಧ್ಯವಿಲ್ಲ. ಇಬ್ಬರು ಅಣ್ಣಂದಿರಿದ್ದು ಒಬ್ಬ ತಂಗಿಯ ಶೀಲ ಕಾಪಾಡಲಾರದ ಕಟುಕರಾದೆವಪ್ಪ, ಕಟುಕರಾದೆವು.
ಅಣ್ಣ, ನೀವ್ ಹೇಗ್ರಣ್ಣ ಕಟಕರಾಗ್ತೀರಾ? ನನ್ನ ಹಣೆ ಬರಹ, ನನ್ನ ದುರ್ದೈವಕ್ಕೆ ನನ್ನ ಶೀಲ ಹಾಳಾಯ್ತು ಅಷ್ಟೆ.
ಸೀತಾ, ನಿನ್ನ ದುರ್ದೈವಕ್ಕೆ ನಾವೇ ಕಾರಣವಮ್ಮ. ಆದಷ್ಟು ಬೇಗ ಚಂದ್ರನ ಜೊತೆ ನಿನ್ನ ಮದುವೆ ಮಾಡಿದ್ರೆ ಇಂಥ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲಮ್ಮ.
ಅಣ್ಣ,
ಸೀತಾ, ನಿನ್ನ ಮೇಲೆ ನಡೆದ ಈ ಅಮಗಲವನ್ನ ಮರೆತು ಬಿಡಮ್ಮ. ಆದಷ್ಟು ಬೇಗ ಚಂದ್ರುವಿನ ಜೊತೆ.
ಅಣ್ಣ, ಏನ್ ಮಾತು ಅಂತ ಹೇಳ್ತಿದ್ಯಣ್ಣ? ಒಬ್ರು ಉಂಡ ಹೆಂಜಲಿ ಎಲೆನ ನಾನು ಚಂದ್ರಗೊಪ್ಸಿ ಯಾವ ಪಾಪಕ್ಕೆ ಹೋಗ್ಲಣ್ಣ, ಯಾವ ಪಾಪಕ್ಕೆ ಹೋಗ್ಲಿ? ಇಲ್ಲ, ಇದು ಮಾತ್ರ ನನ್ನಿಂದ ಸಾಧ್ಯನೇ ಇಲ್ಲ ಅಣ್ಣ, ಸಾಧ್ಯನೇ ಇಲ್ಲ. ಅಣ್ಣ, ಇವತ್ತಿನ ನನ್ನ ಸ್ಥಿತಿಗೆ ಯಾರು ಕಾರಣನೋ ಅವರೇ ಇದಕ್ಕೊಂದು ಪರಿಹಾರ ಕೊಡ್ಬೇಕು. ಅವರೇ ನನ್ನ ಮದ್ವೆ ಮಾಡ್ಕೋಬೇಕು, ಇಲ್ಲಾಂದ್ರೆ ಈ ಜನ್ಮಕ್ಕೆ ಸಾವೇ ಗತಿ.
ಸೀತಾ, ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಮಾತ್ರ ಹೇಳ್ಬೇಡಮ್ಮ. ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿನ್ನ ಶೀಲ ಹಾಳು ಮಾಡಿದವನ ಕಾಡಿ ಬೇಡಿ ಕೊನೆಗೆ ಅವನ ಕಾಲನ್ನಾದರೂ ಹಿಡಿದು ಅವನ ಜೊತೆ ನಿನ್ನ ಮದುವೆ ಮಾಡ್ತೀನಮ್ಮ. ನೀನು ಧೈರ್ಯವಾಗಿರು ಸೀತಾ.
ಅಣ್ಣ, ಹೋಗಿ ಹೋಗಿ ಆ ಕುಡುಕನ್ ಜೊತೆ ನನ್ ತಂಗಿನ ಕೊಟ್ಟು ಮದುವೆ ಮಾಡ್ತೀರೇನಣ್ಣ? ಕಷ್ಟದ ಕಾರ್ಬೋರ್ಡ್ಗಳ ಮಧ್ಯೆ ಕಣ್ಣೀರಿನಲ್ಲಿ ಕೈ ತೊಳೆಯಲಿ ಎಂದು ಆ ಶಂಕರ್ ಜೊತೆ ವಿವಾಹ ಮಾಡ್ತೀರೇನಣ್ಣ? ಬೇಡಣ್ಣ, ಬೇಡ.
ಅಣ್ಣ, ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋ ಹಾಗೆ
ಸಮಾಧಾನ ಮಾಡ್ಕೊ ಚಂದ್ರು, ಸಮಾಧಾನ ಮಾಡ್ಕೊ.
ನನ್ನ ಹಣೆನಲ್ಲಿ ಏನ್ ಬರ್ದಿದ್ಯೋ ಅದೇ ಆಗ್ಬೇಕಲ್ವಣ್ಣ. ನೋಡೋಣ, ಈ ಎಂಜಲೇನೆ ಯಾರು ಉಂಡಿದ್ದು ಅವ್ರಿಗೆ ಸೇರಿದ್ದು.
ಸೀತಾ, ಆ ಶಂಕರ್ ಎಲ್ಲೇ ಇರ್ಲಿ, ಅವನ ಹುಡುಕಿ ಬಂದು ನಾಳೆನೇ ನಿನ್ನ ಮದುವೆ ಮಾಡಿಸ್ತೀನಮ್ಮ. ನೀನು ಧೈರ್ಯವಾಗಿರಮ್ಮ.
ಅಣ್ಣ, ನಿಮಗೆ ನನ್ನೊಂದೊಂದು ಮಾತು, ನನ್ನ ಮದುವೆ ಜೊತೆಗೆ ಅಣ್ಣಂದು ಭಾರತಿದು ಮದುವೆ ಮಾಡಿಸ್ತೀರಾ?
ಹೇಳು ಭಾರತಿ? ಯಾರಮ್ಮ ಅವಳು ಭಾರತಿ?
ಅಣ್ಣ, ಭಾರತಿ ಆ ದೇವೇಂದ್ರನ ಅತ್ತೆ ಮಗಳಣ್ಣ. ನಾನು ಅವಳು ಒಂದು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀವಣ್ಣ.
ಭಾರತಿ ನಮ್ಮ ಮನೆಗೆ ಹೊಂದ್ಕೊಂಡು ಹೋಗುವಂಥ ಹೆಣ್ಣಣ್ಣ. ನಾನು ಈ ವಿಚಾರನ ನಿಮಗೆ ಹೇಳ್ಬೇಕು ಅಂದ್ಕೊಂಡೆ ಅಣ್ಣ, ಆದರೆ ಅಷ್ಟರಲ್ಲಿ ಹೀಗೆಲ್ಲ ಆಗೋಯ್ತಣ್ಣ.
ಆಯ್ತಪ್ಪ, ಭಾರತಿಗೂ ವಿಷಯ ತಿಳಿಸು. ನಾಳೆಗೆ ಮದುವೆಗೆ ವ್ಯವಸ್ಥೆ ಮಾಡ್ಕೋ.
ಸರಿ ಅಣ್ಣ.
ಆ ಶಂಕರು ಎಲ್ಲೇ ಇದ್ರು ಹುಡ್ಕೊಂಡು ಬರ್ತೀನಿ. ಸೀತಾ, ನೀನು ಧೈರ್ಯವಾಗಿರಮ್ಮ, ನಾನು ಶಂಕರ್ ಹುಡ್ಕೊಂಡು ಕರ್ಕೊಂಡು ಬರ್ತೀನಿ.
ಅಣ್ಣ,
ನಾಳೆನೇ ಮದುವೆ ಮಾಡೋಣ.
ಹಾಗೆ ಆಗ್ಲಿ
ಸೀತಾ, ಅಣ್ಣ ಹೋದ್ಮೇಲೆ ಇಡ್ ಕೆಲ್ಸನ ಪೂರೈಸ್ಕೊಂಡೇ ಬರೋದಮ್ಮ. ನಾಳೆನೇ ಬೇರೆ ಮದುವೆಗೆ ಏರ್ಪಾಡು ಮಾಡುವಂತ ನನ್ನ ಹತ್ರ ಹೇಳೋಗಿದಾರಮ್ಮ. ನಾನು ಈ ವಿಚಾರನ ಭಾರತಿ ಹತ್ರ ತಿಳಿಸ್ಬರ್ತೀನಮ್ಮ. ಆದ್ರೆ ನಾನು ಮತ್ತೆ ಬರೋಷ್ಟರಲ್ಲಿ ನೀನು ಯಾವುದೇ ಅನಾಹುತಕ್ಕೆ ಕೈ ಹಾಕಲ್ಲ ಪ್ರಮಾಣ ಮಾಡಮ್ಮ.
ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗ ಹಾಕಿರುವೆ, ಒಲವಿನ ಮೊಗ್ಗು ಅರಳುವಾಗಲೇ ಬಿರುಗಾಳಿಯನ್ನು ಬೀಸಿರುವೆ.
ಸ್ವಲ್ಪ ಟಚ್ ಕೊಡಿ ನಮ್ಗೆ, ಮರ್ತಾಗ್ಬಿಡ್ತೀವಿ.
ನೀತಿ ನ್ಯಾಯವೇ ಕಾಣದಾಗಿದೆ ನಿನ್ನ ಕಥೆಯಲಿ, ನಾಹೇನ ಹೇಳಲಿ. ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ.
ಅಣ್ಣ.
ನಾನು ಹೋಗಿ ಬರ್ತೀನಮ್ಮ. ಮನೆ ಕಡೆ ಜೋಪಾನ ಕಣಮ್ಮ.
ಆಯ್ತು, ಸರಿ ಅಣ್ಣ.
ಹುಷಾರು ಕಣಮ್ಮ.
ದೇವ್, ಇನ್ನು ನನ್ನ ಜೀವನದಲ್ಲಿ ಎಷ್ಟು ಕಷ್ಟ ಅನುಭವಿಸ್ಬೇಕು ಅಂತ ಇದೆಯೋ ನನಗೆ ಗೊತ್ತಿಲ್ಲ. ಒಂದು ಕಡೆ ಈ ವಿಷಯ ಏನಾದ್ರೂ ಊರವ್ರಿಗೆ ಗೊತ್ತಾದ್ರೆ ನಮ್ಮ ಅಣ್ಣಂದಿರು ತಲೆ ಎತ್ಕೊಂಡು ಓಡಾಡೋದಕ್ಕಾಗತ್ತಾ? ಶಂಕರನಿಂದ ಈ ದೇಹ ಮೈಲ್ಗೆ ಆಗಿದೆ. ಇದನ್ನ ಈ ಮೈಲ್ಗೆ ಆಗಿರೋ ದೇಹನ ನನ್ನ ಚಂದ್ರಗೆ ಒಪ್ಸೋದಕ್ಕಾಗುತ್ತ? ಇಂಥ ಇಕ್ಕಟ್ಟಿಗೆ ಪರಿಸ್ಥಿತಿಗೆ ತಂದ್ಬಿಟ್ಟಲ್ಲಪ್ಪ. ನಾನಂತ ತಪ್ಪು ಏನ್ ಮಾಡಿದ್ದೆ?
ಸೀತಾ,
ಬಾರಣ್ಣ, ಚೆನ್ನಾಗಿದ್ಯಾ?
ಸೀತಾ, ನೀನು ನನ್ನ ಮುಂದಿನ ಬಾಳ ಮಡದಿ ಎಂದು ಪ್ರೀತಿಯಿಂದ ಮಲಗ್ಯಾವತ್ತಂದ್ರೆ ನೀ ನನ್ನ ಅಣ್ಣ ಅಂತ ಕರೆದು ಈ ನನ್ನ ಪ್ರೀತಿ ಕಡೆಯಲ್ಲಿಗೆ ಮುಳ್ಳಿಂದ ಚುಚ್ಚದೆ ಸೀತಾ.
ಚಂದ್ರಣ್ಣ, ನಾವೊಂದು ಅನ್ಕೋತೀವಿ, ಆದ್ರೆ ಆ ದೇವ್ರೇ ಇನ್ನೊಂದು ಬಗೆಯುತ್ತೆ. ನೋಡೋಣ, ಈ ತಂಗಿ ಜೀವನದಲ್ಲಿ ಚೆನ್ನಾಗಿರ್ಲಿ ಅಂತ ಹರ್ಸು. ನನ್ನ ನಾನಿನ್ ತಂಗಿ ಅನ್ಕೊಂಡು ಬಾಯ್ ತುಂಬಾ ಚೆನ್ನಾಗಿರು ಅಂತ ಹರ್ಸಣ್ಣ.
ಸೀತಾ, ಯಾಕೆ ವಿಚಿತ್ರವಾಗಿ ಮಾತಾಡ್ತಾ ಇದೆಯಲ್ಲ? ಯಾಕೆ ತಲೆ ಕೆಟ್ಟೋಗಿದ್ಯಾ ನಿನಗೆ? ಚೆಲ್ಲಾಟ ಆಡಲು ನಿನಗೆ ಬೇರೆ ಯಾರು ಸಿಗ್ಲಿಲ್ವಾ? ನಾನೇ ಆಗ್ಬೇಕಾಗಿತ್ತಾ? ಸೀತಾ, ನಾನು ನಿನ್ಗೇನ್ ದ್ರೋಹ ಮಾಡಿದೆ ಸೀತಾ? ಹೇಳು ಸೀತಾ, ಹೇಳು.
ಅಣ್ಣ, ನಾನು ನಡೆದಿರೋ ಘಟನೆ ಹೇಳಿದ್ರೆ ನಿನ್ನ ಹೃದಯ ಬಂಡೆ ತರ ಸಿಡ್ದೋಗುತ್ತೋ.
ನೋ! ಏನಾಯ್ತು ಸೀತಾ, ಏನಾಯ್ತು?
ಈ ಸೀತಾ ತನ್ನ ಸರ್ವಸ್ವನೇ ಕಳ್ಕೊಂಡ್ಬಿಟ್ಲು, ತನ್ನ ಬಾಳೆ ಹಾಳ್ ಮಾಡ್ಕೊಂಡ್ಬಿಟ್ಲು ಆ ಶಂಕರ್ನಿಂದ.
ನೋ! ನೀ ಸುಳ್ಳು ಹೇಳ್ತಾ ಇದ್ದೀಯ ಸೀತಾ, ಸುಳ್ಳು ಹೇಳ್ತಾ ಇದ್ದೀಯ ಸೀತಾ.
ನಾನ್ ಯಾಕೆ ಸುಳ್ಳು ಹೇಳಿ?
ಸೀತಾ,
ನಾನು ಸತ್ಯನೇ ಹೇಳ್ತಾ ಇದ್ದೀನಿ. ಕುಡ್ದು ಮತ್ತಲ್ಲಿ ಆ ಶಂಕರು ನನ್ನ ಬಾಳೆ ಹಾಳ್ ಮಾಡ್ಬಿಟ್ಟ ಚಂದ್ರಣ್ಣ, ಹಾಳ್ ಮಾಡ್ಬಿಟ್ಟ.
ಸೀತಾ, ನಾ ಕಟ್ಟಿದ ಆಸಾ ಗೋಪುರ ಕುಸಿದು ಬಿದ್ದಿತೆ. ನಾನು ಕಂಡ ಕನಸೆಲ್ಲ ನುಚ್ಚು ನೂರಾಯ್ತು ಸೀತಾ. ನನ್ನ ಹೆಂಡತಿಯಾಗಿ ಮಾಡಿಕೊಳ್ಳಬೇಕಾದ ನಿನ್ನನ್ನ ಬಾಳ ಹಾಳು ಮಾಡ್ದ ಪಾಪಿ ಚಾಂಡಾಳ
ನಾನು ನಿಜವಾಗ್ಲೂ
ಶಂಕರ, ನಾನ್ ಮಾತ್ರ ಸುಮ್ನೆ ಬಿಡಲ್ಲ ಕಣ. ಸೀತಾ, ಹೋಗ್ಲಿ ಬಿಡು ಸೀತಾ, ಇದು ಆಕಸ್ಮಿಕವಾಗಿ ನಡೆದಿರುವ ಘಟನೆ. ನೀ ಏನು ಬೇಕು ಅಂತ ಮಾಡಿಲ್ವಲ್ಲ, ನಾನೇನು ಮದ್ವೆ ಆಗ್ತೀನಿ.
ಚಂದ್ರಣ್ಣ, ಏನ್ ಹೇಳ್ತಾ ಇದ್ದೀರಾ? ಈಗಾಗ್ಲೇ ಒಬ್ರು ಉಂಡಿರೋ ಈ ಹೆಂಜಲ ಎಲೆನ ನಾನು ನಿಮಗ್ ಹೂಣ ಬಡಿಸ್ಬೇಕಾ? ಇಂಥ ಪಾಪದ ಕೆಲ್ಸ ನಾನ್ ಮಾಡ್ಲಾರಣ್ಣ, ಮಾಡ್ಲಾರೆ. ಈಗಾಗ್ಲೇ ಅಣ್ಣ ಶಂಕರ್ ಜೊತೆ ನನ್ ಮದ್ವೆ ನಿಶ್ಚಯ ಮಾಡೋದಕ್ಕೆ ಹೋಗಿದ್ದಾರೆ.
ಸೀತಾ, ಏನ್ ಹೇಳ್ತಾ ಇದ್ಯಾ?
ಸೀತಾ, ನನ್ನ ಕನಸು ಮನಸ್ಸಿನಲ್ಲೂ ನಾನು ನಿನ್ನ ಹಚ್ಕೊಂಡಿದ್ದೀನಿ. ಮದುವೆ ಅಂತ ಆದ್ರೆ ನಿನ್ನನ್ನೇ ಅಂತ ತೀರ್ಮಾನ ಮಾಡಿದ್ದೀನಿ ಸೀತಾ. ಈ ನನ್ನ ಈ ಹೃದಯದಲ್ಲಿ ನಿನ್ನನ್ನು ಬಚ್ಚಿಟ್ಕೊಂಡು ಪೂಜಿಸ್ತಾ ಇದ್ದೀನಿ. ನಾನು ನಿನ್ ಮದುವೆ ಆಗ್ತೀನಿ, ಬಾಳ್ಕೊಡ್ತೀನಿ ಸೀತಾ, ಪ್ಲೀಸ್ ಒಪ್ಕೋ ಸೀತಾ, ಒಪ್ಕೋ ಸೀತಾ, ಒಪ್ಕೋ.
ಇಲ್ಲ ಇಲ್ಲ ಇಲ್ಲ, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ ಅಣ್ಣ, ಸಾಧ್ಯ ಇಲ್ಲ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ನೋಡಿ, ನಿಮಗೆ ನಾನಲ್ಲ, ನನಗಿಂತ ಗುಣವತಿ ನಿಮಗ್ ಸಿಗ್ತಾಳೆ. ದಯವಿಟ್ಟು ನಿಮ್ ಮನ್ಸಲ್ಲಿರೋ ನನ್ನ ಪ್ರತಿಬಿಂಬನ ಅಳ್ಸಾಕ್ಬಿಡಿ.
ಅಯ್ಯೋ ದೇವರೇ, ಈ ವಿಧಿಯಾಟವನ್ನು ಬಲ್ಲವರು ಯಾರು? ಅಂತೂ ಈ ತಬ್ಬಲಿಗೆ ತಂಗಿ ನೀನಾದೆಯ ಸೀತಾ. ಸೀತಾ, ಈ ಅಣ್ಣ ತಂದಿರುವ ಹೂವನಾದ್ರೂ ಮುಡ್ಕೋ ಸೀತಾ.
ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಇಂಥ ಪ್ರೇಮದಾಟದೆ ಯಾರ ಒಲವು ಯಾರಿಗೋ, ಯಾವ ಹೂವು ಯಾರ ಮುಡಿಗೋ.
ಅಣ್ಣ, ಈ ತಂಗಿ ಜೀವನ ಸುಖವಾಗಿರ್ಲಿ ಅಂತ ಆಶೀರ್ವಾದ ಮಾಡೋಣ.
ಸೀತಾ, ನಿನ್ನ ಬಾಳು ಬಂಗಾರವಾಗ್ಲಮ್ಮ, ನಿನ್ನ ಮುತ್ತೈದೆ ಸ್ಥಾನ ಸ್ಥಿರವಾಗಿರ್ಲಮ್ಮ. ಮೇಲೆ ಹೇಳು ಸೀತಾ.
ಬಾಳಲ್ಲಿ ಆಸೆ ಎಂಬ ದೀಪವಿಟ್ಟು.
ನಾನು ಬರ್ತೀನಿ ಸೀತಾ.